United ಕಿಂಗ್ಡಮಲ್ಲಿ journalist safety lining liaisoning officer ಅಂತ ಒಂದು ಇದನ್ನು ತಂದಿದ್ದಾರೆ, ಒಂದು ರೂಲ್ನ ತಂದಿದ್ದಾರೆ. ಈ ಎವ್ರಿ ಜರ್ನಲಿಸ್ಟ್ಗೆ ಪ್ರೊಟೆಕ್ಷನ್ ಬೇಕು ಅಂತಲೇ ಯು ಕೆ ಗೌರ್ಮೆಂಟು ಇದನ್ನು ತಂದಿದ್ದಾರೆ. ಅದೇ ರೀತಿ ನಮ್ಮ ಭಾರತ ದೇಶದಲ್ಲೂ ಇದೇ ಥರ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ ಬರಬೇಕು ಅಂತ ಏನು ತುಂಬ ಮಾತುಕತೆ ನಡೀತಾ ಇದೆ ಎಲ್ಲ ಕಡೆ. ನಾವು ತುಂಬ ಎಲ್ಲ ಗವರ್ನರ್ಸ್ ಹತ್ರನೂ ಮಾತಾಡ್ತಾ ಇದ್ದೀವಿ, ಕನ್ಸರ್ನ್ ಮಿನಿಸ್ಟರ್ ಹತ್ರ ಅದು ಮಾತಾ ಮಾತಾಡ್ತಾ ಇದ್ದೀವಿ. ಅದನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತರಬೇಕು ಅಂತಲೇ ಇರೋದು. ಇವಾಗ ಇರೋದ್ರಲ್ಲಿ ವರ್ಲ್ಡ್ ವರ್ಲ್ಡ್ ಇಂಡೆಕ್ಸಲ್ಲಿ ನೀವು ನೋಡಿದ್ರೆ ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತೊಂದನೇ ಸ್ಥಾನನೇ ಭಾರತಕ್ಕಿರೋದು ಜರ್ನಲಿಸ್ಟ್ ಪ್ರೊಟೆಕ್ಷನಲ್ಲಿ. ಸೊ ಅದಕ್ಕೋಸ್ಕರ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ ತಂದು ಜರ್ನಲಿಸ್ಟ್ಗಳನ್ನ ಸುಳ್ಳು ಕೇಸುಗಳಾಗಿ ಮಾಡಿ ಅರೆಸ್ಟ್ ಮಾಡೋರು, ಅದರಿಂದ ಒಂದು ಪ್ರೊಟೆಕ್ಷನ್ ಜರ್ನಲಿಸ್ಟ್ಗೆ ಬೇಕು. ಅದೇ ನಾವು ಕೇಳ್ಕೊ I C ಜೆದಿಂದ ನಾವು ಕೇಳ್ಕೊಳ್ತಾ ಇರೋದು.
ಸರ್ ಹತ್ರ ಕೊಟ್ಟಿದ್ದೀರಾ ಸರ್ ನೀವು?
ನಾವು ಕೊಟ್ಟಿದ್ದೀವಿ, ನಾವು ಗವರ್ನರ್ ಕೊಟ್ಟಿದ್ದೀವಿ, ಸೆಂಟ್ರಲ್ ಮಿನಿಸ್ಟರ್ಸ್ ಕೊಟ್ಟಿದ್ದೀವಿ, ಎಲ್ಲ ಗವರ್ನರ್ಸ್, ನಾಲ್ಕೈದು ಗವರ್ನರ್ಸ್ನ ಭೇಟಿ ಮಾಡಿ ಪರ್ಸ್ನಲಾಗಿ ನಮ್ಮ I C J ಕಡೆಯಿಂದ, ಇಂಟರ್ನ್ಯಾಷನಲ್ ಕೌನ್ಸಿಲ್ ಫಾರ್ ಜರ್ನಲಿಸ್ಟ್ ಕಡೆಯಿಂದ ನಾವು ಅದನ್ನು ಕೇಂದ್ರ ಸರ್ಕಾರದ ಗಮನಕ್ಕೂ ನಾವು ತಂದಿದ್ದೀವಿ. ಅದನ್ನು ಅದು ಅದಕ್ಕೂ ನಾವು ಹೇಳ್ತಾ ಇದ್ದೀವಿ ಅವರಿಗೆ, ಈ ಥರ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಸರ್, ದೇಶದಾದ್ಯಂತ ಪತ್ರಕರ್ತರ ಮೇಲೆ ಗಂಭೀರವಾದಂಥ ಹಲ್ಲೆಗಳು ಆಗ್ತಾನೆ ಇದ್ದಾವೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹಲ್ಲೆಗಳು ಎಲ್ಲ ಕಡೆ ಆಗ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದಲ್ಲ, ವರ್ಲ್ಡ್ ಪ್ರೆಸ್ ಇಂಡೆಕ್ಸಲ್ಲಿ ನೀವು ನೋಡಿದ್ರೆ ನೂರ ಐವತ್ತೊಂದನೇ ಸ್ಥಾನ ಇದೆ ಭಾರತ ಜರ್ನಲಿಸ್ಟ್ಗಳಿಗೆ. ಬೇರೆ ಎಲ್ಲರೂ ತುಂಬ ಮುಂದೆ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಮಾತ್ರ ಯಾವುದೇ ಥರ ಆದಂಥ, ನಾನು ಹೇಳ್ತಾ ಇರೋದು ಇಷ್ಟೇ ಆದರೆ, ಒತ್ತಡ ತರಬಾರ್ದು ಜರ್ನಲಿಸ್ಟ್ಗಳ ಮೇಲೆ. ಯಾವುದೇ ಥರ ಒತ್ತಡ ನೀವು ತರೋಂಗಿಲ್ಲ. ಅವ್ರನ್ನ ಅವ್ರನ್ನ ಫ್ರೀ ಬಿಡಬೇಕು. ಅವ್ರ ನ್ಯೂಸ್ ಜನರ ಸಾಮಾನ್ಯ ಅಡ್ವೊಕೇಟ್ಸ್ ಬಿಲ್ ತಂದಿದ್ದೀರಿ, ಮೆಡಿಕಲ್ ಡಾಕ್ಟರ್ಸ್ಗೆ ಬಿಲ್ ತಂದಿದ್ದೀರಿ ಅವ್ರ ಪ್ರೊಟೆಕ್ಷನ್ಗೆ. ಇಲ್ಲಿ ಜನರು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಫೀಲ್ಡಲ್ಲಿ ಓಡಾಡಿಕೊಂಡು ಅವ್ರ ಸುದ್ದಿಗಳು ಜನರ ಹತ್ರ ತಲುಪಿಸ್ತಾರೆ ಜರ್ನಲಿಸ್ಟ್ಗಳು. ಅವ್ರ ಪ್ರೊಟೆಕ್ಷನ್ಗೆ ಬಿಲ್ ತರಲೇಬೇಕು. ನಾವು ಅದಕ್ಕೋಸ್ಕರನೇ ಎಲ್ರಿಗೂ, ಎಲ್ಲ ಮಿನಿಸ್ಟರ್ಸು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀವಿ ಅಂದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ನ ತನ್ನಿ ಅಂತ.
ತಮ್ಮ ಹೆಸರು ತಮ್ಮ ಹೆಸರು?
ನಿಮ್ಮ ಹೆಸರು ಹೇಳಿ.
Thomas, director, I C J.
ಆ ಬಗ್ಗೆ ಏನಾರು?
ನಾವು ಅದೇ ಗವರ್ನರ್ಗೂ ಅಷ್ಟೇ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಎಲ್ಲ ಮಿನಿಸ್ಟರ್ಸ್ಗೂ ರಿಕ್ವೆಸ್ಟ್ ಮಾಡಿ ನೆಕ್ಸ್ಟ್ ಪಾರ್ಲಿಮೆಂಟ್ ಸೆಷನಲ್ಲಿ ಇದನ್ನು ತನ್ನಿ, ಈ ಬಿಲ್ಲನ್ನು ಇಂಟ್ರೊಡ್ಯೂಸ್ ಮಾಡಿ, ಅಡ್ವೊಕೇಟ್ ಬಿಲ್ಸ್ ತಂದಿದ್ದಾರೆ ಅದೇ ಥರ ಇದನ್ನು ಇಂಟ್ರೊಡ್ಯೂಸ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಚರ್ಚೆ ಮಾಡ್ತೀರಾ ಸರ್? ಹೌದು sir, Okay sir.
Thank you.